ಹುಚ್ಚೊಯ್ಯೋ ಜಾಗದಲ್ಲಿ ಯಾವ್ದೋ ಒಂದ್ ಕಡೆ ಬ್ಯಾನರ್ ಹಾಕಿದ್ದಾರೆ ಸರ್. ನಾನು ಹಾಕದೆ ಧಮ್ಕಿ, ನಾನು ಇರೋದೇ ಹಿಂಗೆ, ನಾವು ಹುಟ್ಟಿರೋದೇ ಧಮ್ಕಿ ಹಾಕಕ್ಕೆ ಅಂದ್ರೆ ಹೆಂಗಿರುತ್ತೆ ಸರ್ ಇದು? ತುಂಬಾ ನೋವಾಗುತ್ತೆ ಸರ್, ಅದು ಹೇಳ್ಕೊಳಕ್ ಆಗಲ್ಲ, ಕೆಟ್ಟ ಕೆಟ್ಟದೆಲ್ಲ ಅಂತಾರೆ. ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಆ ಪ್ರೊಡ್ಯೂಸರ್ ಮೇಲೆನೆ ನಾನು ಬರ್ದಿಟ್ಟು ಹೋಗೋದು. ಹಾಯ್, ನಮಸ್ಕಾರ. ನಾನು ಆರ್ ಕೆ ತೇಜಸ್ ಅಂತ. ಈಗ ರೀಸೆಂಟ್ ಆಗಿ ಕಿರಾತಕ ಟೂ ಚಿತ್ರದ ಏನು ಬಿಡುಗಡೆ ಬಿಡುಗಡೆ ಆಯಿತು, ಆ ಸಿನಿಮಾಗೆ ಹೀರೋ ಆಗಿ ನಟಿಸ್ತಾ ಇದ್ದೀನಿ. ಜೊತೆನಲ್ಲಿ ಪ್ರಜ್ವಲ್ ಅನ್ನೋರು ಇದ್ದಾರೆ, ಅವರು ಕೂಡ ನಮ್ಮ ಚಿತ್ರದಲ್ಲಿ one of the character, best character ಮಾಡಿದ್ದಾರೆ. ಇವತ್ತು ನಿಮ್ಮ ಮುಂದೆ ಬರೋದಕ್ಕೆ ಒಂದು ಉದ್ದೇಶ ಏನು ಅಂತಂದ್ರೆ, ಒಬ್ಬ ಕಲಾವಿದ ಅಥವಾ ಒಬ್ಬರು ಪ್ರೊಡ್ಯೂಸರು ಅಥವಾ ಒಬ್ಬ ಆಡಿಯನ್ಸ್ ಏನು ಹೇಳ್ತಾರಲ್ಲ, ಅವ್ರ ಮಧ್ಯ ಏನ್ ಬಾಂಧವ್ಯ ಇರುತ್ತೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದರಿಂದನೇ ಸಿನಿಮಾಗಳು ಚೆನ್ನಾಗಿ ಹೋಗುವಂತ ವಿಷಯಗಳು ನಡೆಯುತ್ತೆ. ನಾನು ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಿಂದ ನಮ್ಮ ಪ್ರದೀಪ್ ರಾಜ್ ಅವ್ರದ್ದು ಒಂದು ಬಾಂಧವ್ಯ ಬೆಳೀತು. ಅದಾದ್ಮೇಲೆ ಕೋವಿಡ್ ಬಂತು, ಅದಾದ್ಮೇಲೆ ಪ್ರದೀಪ್ ರಾಜ್ ಅವ್ರು ಕಳ್ಕೊಂಡ್ವಿ. ಅದಾಗಿ ಒಂದ್ ಸ್ವಲ್ಪ ಏನೋ ಒಂದು ಮನಸ್ಥಿತಿ ಸರಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಬೇಡ ಅಂತ ಹೇಳಿ ದಿಢೀರಂತ ಸಿನಿಮಾ ಹದಿನೇಳನೇ ತಾರೀಕು ರಿಲೀಸ್ ಆಗುತ್ತೆ. ಅಷ್ಟು ವರ್ಷದಿಂದ ನಾನು ಜರ್ನಿ ಮಾಡಿರೋನಿಗೆ ಹದಿನೇಳನೇ ತಾರೀಕು ರಿಲೀಸ್ ಆಗೋದು ಹದಿನೈದನೇ ತಾರೀಕಿಗೆ ನಂಗೊಂದು ಇನ್ಫಾರ್ಮೇಶನ್ ಬರುತ್ತೆ, ಹದಿನೇಳನೇ ತಾರೀಕು ಸಿನಿಮಾ ರಿಲೀಸ್ ಇದೆ ಅಂತ. ಒಂದು ದಿನದಲ್ಲಿ ನಾನು ಊರಲ್ಲಿದ್ದವನು ಎದ್ನೋ ಬಿದ್ನೋ ಅಂತ ಹದಿನಾರನೇ ತಾರೀಕು ನಾನು ಇಲ್ಲಿಗೆ ಬರ್ತೀನಿ. ಅದು ಹೇಳಿರೋರು ಯಾರು? ಸೆನ್ಸಾರ್ ಶಿವ ಅವರು ನನಗೆ ಫೋನ್ ಮಾಡಿ ಹೇಳ್ತಾರೆ, ಸಿನಿಮಾ ರಿಲೀಸು ರೇಣು ಹಿಂಗಾಗ್ತಾ ಇದೆ, ಬನ್ನಿ ಆ ಥರ ಅಂತ. ಇದಕ್ಕೂ ಒಂದು ವರ್ಷದ ಹಿಂದೆ ಕೆ ಆರ್ ಜಿ ಏನು ಡಿಸ್ಟ್ರಿಬ್ಯೂಷನ್ ತಗೊಂಡಿತ್ತು ಜಯಣ್ಣ ಅವರ ಥ್ರೂ ಇಂದ, ಅದು ಆಲ್ರೆಡಿ ಫೈನಲ್ ಆಗಿತ್ತು. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ವಿ, ಒಳ್ಳೆ ಪ್ರಮೋಷನ್ ಆಯಿತು. ಆ ಟೈಮಲ್ಲಿ ಪ್ರೊಡ್ಯೂಸರಿಗೆ ಕಾಲ್ ಮಾಡಿದ್ರೆ, ನಾನು ಪ್ರೊಡ್ಯೂಸರ್ ಬಗ್ಗೆ ಬ್ಲೇಮ್ ಮಾಡ್ತಿಲ್ಲ, ಪಾಪ ಅವರು ಏನೋ ಸಿನಿಮಾನ ಮಾಡಬೇಕು, ಒಳ್ಳೆ ರೀತಿಯಿಂದ ಮಾಡಬೇಕು ಅನ್ನೋ ಒಂದು ವಿಷಯ ಇದೆ. ಆದ್ರೆ ನಮಗೆ ನೋವನ್ನ ಹೇಳ್ಕೊಳಕ್ ಏನ್ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ಟೂ ತೌ ಲಾಸ್ಟ್ ಥರ್ಟಿ ಜೂನ್ಗೆ ರಿಲೀಸ್ ಆಗ್ಬೇಕಾಗಿತ್ತು. ಏಕಾಏಕಿ ಪ್ರೊಡ್ಯೂಸರಿಗೆ ಸರ್ ಫೋನ್ ಮಾಡ್ತೀನಿ, ಸರ್ ಹಿಂಗಾಯ್ತಲ್ಲ ಸರ್, ಏನ್ ಸರ್ ಎಲ್ಲ ಪಬ್ಲಿಸಿಟಿ ಮಾಡ್ಬಿಟ್ಟಿದೀವಿ, ಹೆಂಗೆ ಪ್ರೊಡ್ಯೂಸರ್ ನಾನಾ ನೀನಾ ಅಂತ ಕೇಳ್ತಾರೆ. ಇದು ಒಂದು ವಿಷಯ ಸರ್. ಆಯ್ತು ಹೋಗ್ಲಿ ಬಿಡುವ, ಯಾಕೋ ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಅದಾದ್ಮೇಲೆ ಈ ಹದಿನೇಳನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ sir. Okay, first day first show housefull ಆಯ್ತು, ಸೆಕೆಂಡ್ ಸೆಕೆಂಡ್ ಡೇನು ಹೌಸ್ಫುಲ್ ಆಯ್ತು. ಅದಾದ್ಮೇಲೆ ತುಂಬಾ ಕಡೆ ಒಳ್ಳೆ ರೆಸ್ಪಾನ್ಸ್ ಬಂತು. ನಾನು ಅನ್ಕೊಂಡಿದ್ದೆ, ಅಯ್ಯಯ್ಯಪ್ಪ ಇದು ಕಿರಾತಕ ಬೇರೆ ಒಳ್ಳೆ ಟೈಟ್ಲು, ಅಂತ ದೊಡ್ಡ ಹಿಟ್ ಕೊಟ್ಟಿರೋ ಸಿನಿಮಾ ಈ ಕಿರಾತಕ ಟು, ಅದೇ ಪ್ರದೀಪ್ ರಾಜ್ ಅವರು ಸಿನಿಮಾ ಮಾಡಿದ್ದಾರೆ ಅಂದಮೇಲೆ ಇದಕ್ಕೆ ಏನಾದ್ರೂ ನೆಗೆಟಿವ್ ಬರ್ಬೋದಾ ಅಂತ. ಬಟ್ ಆಡಿಯನ್ಸ್ ರಿಸೀವ್ ಮಾಡಿದ್ ನೋಡಿ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಸರ್. ಅವ್ರು ಒಂದು ಕೂಡ ನೆಗೆಟಿವ್ ಹೇಳ್ತಿಲ್ಲ, ಇಲ್ಲ ಸರ್ ಎಂಜಾಯ್ ಮಾಡಿದ್ವಿ ಸಿನಿಮಾನ, ಒನ್ ಟೈಮ್ ವಾಚ್, ಚೆನ್ನಾಗಿದೆ, ಫನ್ ಆಗಿದೆ, ಆರಾಮಾಗಿ ನೋಡ್ಬೋದು ಅಂತ ಹೇಳಿದ್ರು.
ಅದಾದ
ನೋಡಿದವರೆಲ್ಲ ಸಿನಿಮಾ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಎಲ್ಲ ಒಳ್ಳೆ ರಿವ್ಯೂ ಬಂದಿದೆ, ಥಿಯೇಟರ್ ಓನರ್ಸ್ ಹೇಳ್ತಾ ಇದ್ದಾರೆ.
ಹಾ ಅದು ಥಿಯೇಟರ್ ಓನರ್ಸ್ ಎಲ್ಲ ಹೇಳ್ತಾ ಇದ್ದಾಗ ನಾನು ಕೇಳಿದೆ ಸರ್, ಮಂಡ್ಯಕ್ಕೆ ಹೋದ್ವಿ sir. Mandya is a heart of the Kirataka. ನಾನು ನಾನು ಹೇಳ್ತೀನಿ, ಅಲ್ಲಿ ಹೋದ್ರೆ ಸರ್ ಒಂದು ಬ್ಯಾನರ್ ಇಲ್ಲ ಸರ್. ಹುಚ್ಚೊಯ್ಯೋ ಜಾಗದಲ್ಲಿ ಯಾವುದೋ ಒಂದ್ ಕಡೆ ಬ್ಯಾನರ್ ಹಾಕಿದ್ದಾರೆ ಸರ್, ಅದು ಯಾರು ಮಾಡಿಸಿದಾರೋ ಗೊತ್ತಿಲ್ಲ, ಅದನ್ನು ಪೋಸ್ಟ್ರು, ಬ್ಯಾನರ್ ಅಲ್ಲ. ಅಲ್ಲಿ ಹೋದ ಮೇಲೆ ಇಡೀ ಟೀಮು, ನಾನು ವಿಡಿಯೋ ಕಳ್ಸ್ಕೊಡ್ತೀನಿ ನಿಮ್ಗೆ, ಇಡೀ ಟೀಮು ಅಲ್ಲಿ ಕೂತ್ಕೊಂಡು ನೋಡ್ತೀವಿ, ಒಂದು ಬ್ಯಾನರ್ ಇಲ್ಲ, ಬೇಡ ಯಾರ್ದು ಬೇಡ, ಪ್ರದೀಪ್ ರಾಜ್ ಅವ್ರದ್ದಾದ್ರು ಹಾಕಿದಿದ್ರೆ ಸಾಕಾಗಿತ್ತು, ಬೇಡ ಕಿರಾತಕ ಟು ಅಂತ ಹಾಕಿದ್ರೆ ಸಾಕಾಗಿತ್ತು, ಯಾರು ಇನಿಷಿಯೇಟಿವ್ ತಗೊಂಡಿಲ್ಲ. ಆಮೇಲೆ ಹದಿನೇಳನೇ ತಾರೀಕು, ಒಂದು ಹದಿನಾರನೇ ತಾರೀಕು ಪ್ರೆಸ್ ಮೀಟ್ ನಡೆಯುತ್ತೆ ಸರ್. ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೇನಂದ್ರೆ ಸರ್, ಕಿರಾತಕ ಪ್ರದೀಪ್ ರಾಜ್ ಅವ್ರದ್ದಲ್ವಾ, ಒಂದು ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅನ್ನೋದು. ದಿಢೀರ್ ಅಂತ ಮಾಡ್ತಾರೆ ಸರ್, ಅದು ನನಗೆ ಗೊತ್ತಿಲ್ಲ, ಕರೀತಾರೆ, ನಾನು ಹೋದೆ. ಹೋಗಿ ಎಲ್ಲ ಮಾತುಕತೆ ಆಯ್ತು, ಮಾತಾಡಿದ್ವಿ, ಎಲ್ಲ ಆಯ್ತು. ಅದಾದ್ಮೇಲೆ ಕೇಳ್ತೀನಿ, ನೀವು ಸೆನ್ಸರ್ಶಿಪ್ ಅವ್ರು ಹೇಳ್ತಾರೆ, ನೀವು ಆ ಚಾನಲ್ಗೆ ಹೋಗ್ಬೇಕು, ಈ ಚಾನಲ್ಗೆ ಹೋಗ್ಬೇಕು, ರೆಡಿ ಆಗಿರಿ ಅಂತಾರೆ. ಕರೆಕ್ಟ್ ಬ್ರೋ?
ಕರೆಕ್ಟ್.
ಎಲ್ಲ ಹೇಳ್ತಾರೆ. ರೆಡಿ ಆಗಿದ್ವಿ, ಹೋಗ್ಬೇಕು, ಒಂದು ಫೋನ್ ಇಲ್ಲ. ಹದಿನೇಳನೇ ತಾರೀಕು ಸಿನಿಮಾ ರಿಲೀಸ್ ಆಯ್ತು, ಹದಿನೆಂಟನೇ ತಾರೀಕು ಮಂಡ್ಯಕ್ಕೆ ಹೋದ್ವಿ. ಅದಾದ್ಮೇಲೆ ಒಂದಿನ ಗ್ಯಾಪ್ ತಗೊಂಡು ತುಮಕೂರ್ಗೆ ಹೋದ್ವಿ ಸರ್. ಜನ ಥಿಯೇಟರ್ ಓನರ್ಗಳು ಬಂದು ಪರ್ಸ್ನಲ್ ಆಗಿ ನಿಂತ್ಕೊಂಡು ಹೇಳ್ತಿದ್ರೆ, ಸಿನಿಮಾ ಚೆನ್ನಾಗಿದೆ ರೀ, ಯಾಕ್ರಿ ಹಿಂಗ್ ಮಾಡ್ಕೋತಿದ್ರ, ಏನಾಗಿದೆ? ಅದೆಲ್ಲ ಸೈಡ್ಗಿಟ್ಟು ಪ್ರೊಡ್ಯೂಸರ್ಗೆ ಫೋನ್ ಮಾಡ್ತೀನಿ, ಒಂದು ಆಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ ಸರ್, ಆ ಆಡಿಯೋನ ಕೇಳಿ ಒಬ್ಬ ಕಲಾವಿದನ ಜೊತೆನಲ್ಲಿ ಪರವಾಗಿ ನಿಲ್ಲೋಂಥವ್ರಿಗೆ ಯಾರು ಒಬ್ರು ಬಂದ್ರೆ ಒಂದ್ ನ್ಯಾಯ ಒದಗಿಸ್ಕೊಟ್ರೆ ಅದು ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ನಿಮ್ಗೂ ಒಂದು ಅರ್ಥ ಆಗುತ್ತೆ. ಇಲ್ಲಿ ಫೋನ್ ಮಾಡ್ತೀನಿ, ಫೋನ್ ಮಾಡಿದಾಗ ಪ್ರೊಡ್ಯೂಸರ್ ಅವರು ಏನು ಏನ್ ಹೇಳ್ತಾರೆ ಅಂದ್ರೆ, ಸರ್ ಏನೋ ಪಬ್ಲಿಸಿಟಿದು ಒಂದು ವಿಚಾರ ಕೇಳಬೇಕಿತ್ತು ಸರ್, ಎಲ್ಲೂ ಇಲ್ಲ, ಒಂದ್ ಎಫ್ ಎಂ ಬಂದಿಲ್ಲ, ಒಂದ್ ಕಡೆ ಒಂದು ಇದಿಲ್ಲ, ಸಿನಿಮಾ ರಿಲೀಸ್ ಆಗಿದೆ, ರಿವ್ಯೂ ತಗೊಳ್ಳೋದಕ್ಕೆ ಯಾರು ಬಂದಿಲ್ಲ, ಅದಾದ್ಮೇಲೆ ಪೇಪರಲ್ಲಿ ಒಂದು ರಿವ್ಯೂ ಹಾಕಿಲ್ಲ, ಇವೆಲ್ಲ ಮಾಡದೇ ಇದ್ರೆ ಹೆಂಗೆ ಸರ್? ಏ ನೀ ಯಾವನ ಕೇಳ್ಕೊಳ್ಳೋದಕ್ಕೆ, ನಿಂದೆಲ್ಲ ಗೊತ್ತೈತೆ ನನಗೆ, ಬಹಳ ನೋಡಿದ್ದೀನಿ ಅಂತಾರೆ. ನಾನು ಏನ್ ನೋಡಿದ್ದೀನಿ ಸರ್, ಆಕ್ಟಿಂಗ್ ಮಾಡಿದ್ದ ತಪ್ಪ ಸರ್ ನಾನು?
ಅದು ಬೇಸಿಕ್ಲಿ ಅವರು ಫಿಲಮ್ ಇಂಡಸ್ಟ್ರಿ ಅವರಲ್ಲ, ಕನ್ಸ್ಟ್ರಕ್ಷನ್ ಕಂಪ್ನಿಯವರು.
ಹಾ
ಬೇಸಿಕ್ಲಿ ಏನಾಗುತ್ತೆ, ಪ್ರದೀಪ್ ರಾಜ್ ಅಂತ ಒಂದು ಒಳ್ಳೆ ಹೆಸರು, ಹಿಟ್ ಸಿನಿಮಾ ಕೊಟ್ಟಿರೋ ಡೈರೆಕ್ಟ್ರು. ಆಮೇಲೆ ಅವ್ರ ಫಸ್ಟ್ ಸಿನಿಮಾನು ಕಿರಾತಕನೇ, ಲಾಸ್ಟ್ ಸಿನಿಮಾನು ಕಿರಾತಕ ಟೂನೇ. ಬಟ್ ಅವ್ರಿಗೆ ಈ ಪ್ರಾಜೆಕ್ಟ್ ಮೇಲೆ ತುಂಬಾ ಹೈ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಸರ್.
ಸರ್, ಈಗ ಈಗ ನಾನು ಮಾತಾಡ್ತಾ ಇರೋ ಉದ್ದೇಶ ವೆರಿ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಸರ್, ಆಸ್ ಅ ಕಲಾವಿದ್ರು ಸರ್, ಇವರಾಗ್ಲಿ ಇನ್ನೊಬ್ರಾಗ್ಲಿ ಹೊಸ ಹೊಸ ಕಲಾವಿದ್ರು, ಬಡವ್ರ ಮನೆ ಮಕ್ಕಳು ಅಂತ ಹೇಳ್ತಾರಲ್ಲ ಸರ್, ಸೆನ್ಸರ್ಶಿಪ್ ಅವ್ರಿಗೆ ಫೋನ್ ಮಾಡ್ತೀನಿ, ರೇಣುಕ್ ನಾನು ಎಲ್ಲಿ ಬೇಕಾದಲ್ಲಿ ಬರಕ್ ರೆಡಿ, ದುಡ್ಡಿಲ್ದೆ ನಾನು ಬರಕ್ ರೆಡಿ, ನನ್ನ ಕೈಯಿಂದನೇ ಒಂದೂವರೆ ಲಕ್ಷ ಹಾಕೊಂಡು ನಾನು ಲಾಸ್ ಮಾಡ್ಕೊಂಡಿದ್ದೀನಿ ಅಂತಾರೆ. ಆ ಒಂದೂವರೆ ಲಕ್ಷ ಯಾವ ಪಬ್ಲಿಸಿಟಿ ಮಾಡಿದೀರಾ ಸರ್? ಪೋಸ್ಟ್ ಹೊಡ್ಸಿರ್ಬೋದು, ಓಕೆ ಫೈನ್, ಏನೋ ಆಟೋ ಎಷ್ಟು ಆರ್ನೂರು ಏಳ್ನೂರು ಅಂದ್ರು, ಓಕೆ ಫೈನ್. ಅದಾದ್ಮೇಲೆ ಏನ್ ಮಾಡಿದ್ದಾರೆ ಜನಕ್ಕೆ ಗೊತ್ತಿಲ್ಲ, ಅಲ್ಲಿ ಬಂದು ಕೇಳ್ತಾರೆ ಥಿಯೇಟ್ರಲ್ಲಿ, ಹಣ ರಿಲೀಸಾ
ಬೇಸಿಕ್ಲಿ ರೀಚ್ ಆಗಿಲ್ಲ ಜನಕ್ಕೆ, ಸಿನಿಮಾ ರೀಚ್ ಆಗಿಲ್ಲ. ಸಿನಿಮಾ ಚೆನ್ನಾಗಿದೆ, ರಿವ್ಯೂ ಚೆನ್ನಾಗಿದೆ.
ಸರ್? ನಾವು ಮಾಡೋದು ಏನಕ್ಕೆ ಹೇಳಿ ಸರ್? ಸಿನಿಮಾ ರೀಚ್ ಆಗೋದಕ್ಕೋಸ್ಕರ ಅಲ್ವಾ ಸರ್ ನಾವು ನಾವು ನಮ್ಮ ಪ್ರಯತ್ನ ಮಾಡೋದು, ನಮ್ಮ ನಮ್ಮ ಕಲೆನ ತೋರಿಸ್ಕೊಳ್ಳೋದಕ್ಕೆ ಏನಕ್ಕೆ ಸರ್ ಒಂದ್ ನಾಲ್ಕು ಗೋಡೆ ಮಧ್ಯದೊಳಗೆ ಮಾಡ್ಕೋಬೇಕಾ ಸರ್? ಅದು ಇದೇ ಪ್ರೆಸ್ ಮೀಟ್ ಅಲ್ಲಿ ಪ್ರೊಡ್ಯೂಸರ್ ಸಾಹೇಬ್ರು ಹೇಳ್ತಾರೆ, ನಾನು ಆರರಿಂದ ಏಳು ಲಕ್ಷ ನಾನು ದುಡಿತೀನಿ, ಅರ್ನಿಂಗ್ ಇದೆ, ವರ್ಷ ವರ್ಷ ಬಾಡಿಗೆ ಬರುತ್ತೆ. That is his personal. ಅದೇ ಲಾಕ್ಡೌನ್ ಅಲ್ಲಿ ನನ್ನ ಒದ್ದಾಟ ಹೆಂಗಿರ್ಬೋದು ಸರ್? ನಮ್ಮ ಕಲಾವಿದ್ರ ಒದ್ದಾಟ ಹೆಂಗಿರ್ಬೋದು? ಈಗ ಮುಂದಿನ ನಮ್ಮ ದಾರಿ ಹೇಗೆ? ಇದಕ್ಕೆ ಏನಾದ್ರೂ ಒಂದು ನ್ಯಾಯ ಒದಗಿಸ್ಕೊಡ್ಬೋದಲ್ಲ ಸರ್? ಅದಕ್ಕೇನೆ ನನಗೆ ಒಂದು ಥ್ರೆಟ್ನಿಂಗ್ ಕಾಲ್ ಬರುತ್ತೆ ಸರ್. ಪ್ರೊಡ್ಯೂಸರ್ ಕಡೆಯಿಂದನೇ ನಂಗೆ ಒಂದು ಥ್ರೆಟ್ನಿಂಗ್ ಬಂತು ಸರ್. ಏ ಧಮ್ಕಿ, ನಿಮ್ಮ ಮಕ್ಕಳೆಲ್ಲ ಬಂದು ಧಮ್ಕಿ ಹಾಕಿದ್ರಲ್ಲ, ತಪ್ಪಲ್ವಾ ಸರ್ ಅಂತೀನಿ. ಅದಕ್ಕೆ ಅವರು, ಏ ಹೌದ್ರಿ, ನಾನು ಹಾಕದೆ ಧಮ್ಕಿ, ನಾನು ಇರೋದೇ ಹಿಂಗೆ, ನಾವು ಹುಟ್ಟಿರೋದೇ ಧಮ್ಕಿ ಹಾಕಕ್ಕೆ ಅಂದ್ರೆ ಹೆಂಗಿರುತ್ತೆ ಸರ್ ಇದು? ಒಬ್ಬ ಕಲಾವಿದ್ರಿಗೆ ನೋವು ಹೆಂಗಿರುತ್ತೆ ಸರ್? ಇಷ್ಟು ಕಷ್ಟಪಟ್ಟಿದೀವಲ್ಲ ಸರ್. ಯಾರು ಒಬ್ರು, ನಾನು ಚೇಂಬರ್ಗೂ ಫೋನ್ ಮಾಡಿದೆ, ಕೆಲವೊಬ್ರಿಗೂ ಫೋನ್ ಮಾಡಿದೆ, ನಾ ಮಾತಾಡ್ತೀನಿ ಅಂದ್ರು, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ ಸರ್. ಪರ್ಫಾರ್ಮೆನ್ಸು ಅಥವಾ ಚೆನ್ನಾಗಿಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಬಿಡಿ ಸರ್, ಪರವಾಗಿಲ್ಲ, ಪಬ್ಲಿಸಿಟಿ ಮತ್ತೊಂದು ಏನೂ ಇಲ್ಲ, ಹಂಗ ಅನ್ಕೊಳ್ಳೋಣ. ಬಟ್ ಪ್ರದೀಪ್ ಸರ್ ಇಲ್ಲ, ಕ್ಯಾಪ್ಟನ್ ಆಫ್ the ship ಇಲ್ಲ, ಸಿನಿಮಾ ಏನಾಗಿದೆ?
ತಬ್ಲಿ ಸಿನಿಮಾ
ಚೆನ್ನಾಗಿದೆ, ತಬ್ಲಿ ಇದೆ. ಅದಕ್ಕೆ ಯಾರು ಒಬ್ರು ಬಂದು ನಿಂತು ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ನನ್ನೊಂದು ಎರಡು ಪಾಯಿಂಟ್ ಇದೆ. ಪ್ರೊಡ್ಯೂಸರ್ನ ಮಿಸ್ಗೈಡ್ ಮಾಡಿರೋರು ಯಾರೋ ಇದ್ದಾರೆ, ಅದು ಬಿಟಾಕಿ, ಅದು ಪ್ರೊಡ್ಯೂಸರ್ ಇಲ್ಲ ನಾನೇ ಮಾಡಿದ್ದೀನಿ ಅನ್ಬೋದೇನೋ, may be may not be, but ಆದ್ರೂ ಕೂಡ ಏನ್ ಮಾಡಿದೀರಾ ಅದನ್ನಾದ್ರೂ ಕಣ್ಣೆದುರಿಗೆ ತೋರಿಸಿ ಅಂತ ಹೇಳ್ತೀನಿ. ಅದಾದ್ಮೇಲೆ ಸೆನ್ಸರ್ಶಿಪ್ ಅವರು ನಂಗೆ ಕೆಲವೊಂದು ಇದನ್ನ ಕಳಿಸ್ತಾರೆ, ಏನು ಲಿಸ್ಟ್, ಯಾವ್ಯಾವ ಚಾನ್ Media ದು ಯಾವ್ದ್ಯಾವ್ದು ಹಾಕಿ ಯಾವ್ದ್ಯಾವ್ದು ಕೊಟ್ಟಿದ್ದೀನಿ ಅಂತ.
ಲಿಸ್ಟ್ ಆಫ್ Media
ಅದು ನೋಡ್ತೀನಿ, ಎಲ್ಲಾನು ಚೆಕ್ ಮಾಡ್ತೀನಿ ಸರ್. ಯಾವ್ದೋ ಒಂದು ಕಡೆ ಅದು ರಿವ್ಯೂ ಹಾಕಿರೋದು ನನ್ನ ಫ್ರೆಂಡ್ ಥ್ರೂ ಇಂದನೋ ಅಥವಾ ಯಾರೋ ಒಬ್ರು ಬಂದು ಮಾಡ್ಕೊಂಡು ಹೋಗ್ತಾರೆ ಮಾಡ್ಕೊಂಡು ಹೋಗ್ತಾರೆ.
ಪರಿಚಯ ಇರೋ ಸ್ನೇಹಿತರು ಬೇಸಿಕ್ಲಿ
ಅದಾದ್ಮೇಲೆ ಅವ್ರು ಕಳಿಸಿರೋ ಲಿಸ್ಟ್ ಅಲ್ಲಿ ಎಲ್ಲೂ ಬಂದಿಲ್ಲ ಸರ್. ಟ್ರೋಲ್ ಒಂದಿಷ್ಟು ಕಳಿಸ್ತಾರೆ ಸರ್, ಕಳಿಸಿದ್ರು ಓಕೆ, ಅದು ಒಂದೇನಾ ಸರ್ ಸಿನಿಮಾ? ಜನ ಕಣ್ಣೆದ್ರಿಗೆ ಥಿಯೇಟರ್ಗೆ ಬರ್ಬೇಕು ಅಂದ್ರೆ ಎಲ್ಲಾರು ಒಂದ್ ಕಡೆ ಮಾಡ್ಬೇಕು. ನಾನು ಕನಿಷ್ಠ ಪಕ್ಷ ಎಫ್ ಎಂ ಅಲ್ಲಿ ಕೇಳಿದೆ ಸರ್, ಬೇಡ ಸರ್ ನೀವೇ ಹೋಗಿ ಸರ್. ಇವತ್ತು ಒಂದು ಲೇಟೆಸ್ಟ್ News ಬರುತ್ತೆ ಸರ್. ಇವತ್ತು ಬಿಜಾಪುರಲ್ಲಿ ಏನೋ ಸಕ್ಸಸ್ಫುಲ್ ಆಗಿ ಚೆನ್ನಾಗಿ ನಡೀತಿದೆ, ಎರಡನೇ ವಾರಕ್ಕೆ ಬಂದಿದ್ದೀವಿ ಅದೃಷ್ಟಕ್ಕೆ. ಯಾಕಂದ್ರೆ ವಿತೌಟ್ ಪಬ್ಲಿಸಿಟಿಯಲ್ಲಿ ಬರ್ತಿದ್ದಾರೆ ಅಂದ್ರೆ ಪಬ್ಲಿಸಿಟಿ ಮಾಡಿದಿದ್ರೆ ಪಬ್ಲಿಸಿಟಿ ಮಾಡಿ ಅಂತ ಕೇಳ್ತಿರೋದೇನ್ ಸರ್, ನಂದು ಬೇಡ, ಪ್ರದೀಪ್ ಸರ್ದೇ ಮಾಡಿ, ಇಲ್ಲ ಇನ್ನೊಂದು ಸಿನಿಮಾಗೋಸ್ಕರ ಮಾಡಿ, ನಂದು ಮಾಡಿ ನನ್ನನ್ನು ಹೈಪ್ ಮಾಡಿ ಅಂತಲ್ಲ, ಬೇಡ ಪ್ರೊಡ್ಯೂಸರ್ ಮಾಡ್ಕೊಳ್ಳಿ, ಇಲ್ಲ ಇನ್ನೊಂದು ಮಾಡಿ.
ಸಿನಿಮಾದು ಮಾಡಲಿ. ಹ್ಞೂ
ವಿತೌಟ್ ಪಬ್ಲಿಸಿಟಿನ ಎರಡು ವಾರಕ್ಕೆ ಇಳಿತಾ ಇದೆ ಅಂದ್ಮೇಲೆ ವಿತ್ ಪಬ್ಲಿಸಿಟಿ ಹೆಂಗಾಗುತ್ತೆ? ಆ ದುಡ್ಡು ನನ್ಗೆ ಕೊಡ್ತಾರ ಸರ್?
ತುಂಬ ಜನಕ್ಕೆ ಸಿನಿಮಾ ರಿಲೀಸ್ ಆಗಿರೋದೇ ವಿಚಾರನೇ ಗೊತ್ತಿಲ್ಲ.
ಗೊತ್ತಿಲ್ಲ. ಆ ದುಡ್ಡು ನನಗೆ ಸಿಗುತ್ತಾ ಸರ್? ಪ್ರೊಡ್ಯೂಸರ್ಗೆ ತಾನೆ. ನಾವು ಕೇಳ್ತಿರೋದೇನ್ ಸರ್, ಒಂದ್ ನ್ಯಾಯ, ಈ ಸಿನಿಮಾಗೆ ಬೇಕಿರುವಂತ ಒಂದ್ ನ್ಯಾಯ ಕೊಡಿ. ಹೊಸ ಕಲಾವಿದ್ರು ಹಂಗಂದ್ರೆ ನಾಳೆ ದಿನ ಎಲ್ಲಿ ಹೋಗ್ಬೇಕು? ಧಮಕಿ ಹಾಕಿದ್ರೆ ನಾನು ಏನ್ ಮಾಡ್ಬೇಕು? ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ ಸರ್. ಕಲಾವಿದರಾಗಿ ಹಿಂಗ್ ಯಾಕೆ ಸರ್ ಇಷ್ಟೊಂದು ಒದ್ದಾಡ್ಬೇಕು? ಚೆನ್ನಾಗ್ ಮಾಡಿಲ್ವಾ, ಸಿನಿಮಾನೇ ಚೆನ್ನಾಗ್ ಬಂದಿಲ್ವಾ, ಅದನ್ನ ಮಾತಾಡೋಣ ಸರ್. ಓಯ್ ತುಂಬಾ ಚೆನ್ನಾಗಿಲ್ಲ ರೀ ಅಂತ ಓಕೆ ಫೈನ್, ಅದಕ್ಕಂತ ನಾವು ಸುಮ್ಮನೆ ಬಿಡೋಣ. ಚೆನ್ನಾಗ್ ಬಂದು ಥಿಯೇಟರ್ ಓನರ್ಗಳು ಬಂದು ಹೇಳಿದಾಗ ನಮಗೆ ಕಿವುಚುತ್ತೆ ಸರ್, ಜನ ಬಂದಿಲ್ಲ, ಪಬ್ಲಿಸಿಟಿ ಆಗಿಲ್ಲ, ಏನಕ್ಕೆ ಸಿನಿಮಾ ನೀವು ಎಲ್ಲೂ ಪಬ್ಲಿಸಿಟಿನೇ ಮಾಡಿಲ್ಲ ಅಂತಾರೆ ಸರ್. ಯಾವುದು ಬೇಡ ಅಲ್ಲ, ಅದನ್ನೇ ಹೇಳ್ತಿದ್ದೀನಿ. ಪಬ್ಲಿಸಿಟಿ ನನ್ಗೆ ಏನ್ ಮಾಡಿದೀರಾ, ಎಷ್ಟು ಇದನ್ನ ಮಾಡಿದೀರಾ, ಪಬ್ಲಿಸಿಟಿ ನನ್ಗೆ ಅದನ್ನ ಕೊಡಿ ಅಂತ ಕೇಳ್ತೀನಿ. ಮೂರು ದಿವಸದಿಂದ ಯಾರು ಏನು ರೆಸ್ಪಾಂಡೇ ಮಾಡ್ತಾ ಇಲ್ಲ ಸರ್. ಬಂದು ಕೇಳ್ತೀನಿ, ಹೀರೋ ಆದವ್ರು ನೀವೇ ಮಾಡ್ಬೇಕು ಅಂತ ಹೇಳ್ತಾರೆ ಸೆನ್ಸಾರ್ ಶಿವ ಅವರು.
ಇದು ಇದು ಯಾವ ನ್ಯಾಯ ಅಂತ ಕೇಳ್ತೀನಿ ಸರ್ ನಾನು. ಹೀರೋ ಆದವನು ಅಂತಂದ್ರೆ ಸರ್, ನಾವು ಕಷ್ಟಪಟ್ಟು ಮಂಡಿ ಎಲ್ಲ ಕಿತ್ಕೊಂಡು ಪ್ರದೀಪ್ ಸರ್ ಹೇಳ್ದಂಗೆ ಅವ್ರಿಗೆ ಹೇಗ್ ಬೇಕಿದೆ ಆಕ್ಟಿಂಗ್ ಮಾಡಿದೀವಿ, ಇವರು ಮಾಡಿದ್ದಾರೆ, ಪ್ರತಿಯೊಬ್ರು. ಇನ್ನೂ ಟೀಮ್ ಬರೋದಿತ್ತು, ಸ್ವಲ್ಪ ಡಿಲೇ ಆಗಿದೆ, ಬೇರೆ ಬೇರೆ ಥಿಯೇಟರ್ಗೆ ಏನೇನೋ ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನೋದು ವಿಷಯ ಬರ್ತಾ ಇದೆ. ಬಟ್ ಈ ನಿಟ್ಟಿನಲ್ಲಿ ನನಗೆ ಪ್ರೊಡ್ಯೂಸರ್ ಸರ್ ಸಾಥ್ ಕೊಟ್ ನನಗೆ ಸಾಥ್ ಬೇಡ, ಅವ್ರಿಗೆ ಅವ್ರು ಸಾಥ್ ಕೊಟ್ಕೊಂಡು ಪಬ್ಲಿಸಿಟಿಗೆ ಏನಾದರೂ ಮಾಡಿದ್ರೆ ಒಳ್ಳೇದೇನೋ ಅಂತ ನಾನು ಹೇಳ್ತೀನಿ. ಹೇಳಿದಾಗ ನಂಗೆ ಧಮಕಿ ಹಾಕ್ತಾರೆ. ನಾನು ಹುಟ್ಟಿರೋದೇ ಧಮಕಿ ಹಾಕಕ್ಕೆ ಅಂದಾಗ ನೋವಾಗುತ್ತಲ್ಲ ಸರ್ ಒಬ್ಬ ಕಲಾವಿದನಾಗಿ.
ಅಲ್ಲ, ಮೇನ್ಲಿ ಏನು ಅಂದರೆ ಇದು ಅವರು ಕೆಟ್ಟ ಪ್ರದೀಪ್ ರಾಜ್ ಅವರಿಗೆ ಕೆಟ್ಟ ಹೆಸರು ತಂದಂಗೆ ಇದು. ಈ ಥರ ಒಂದು ಪಬ್ಲಿಸಿಟಿ ಇಲ್ಲದೆ ಸಿನಿಮಾ ರಿಲೀಸ್ ಮಾಡೋದು, ಯಾಕಂದರೆ ಅವ್ರ ಡ್ರೀಮ್ ಪ್ರಾಜೆಕ್ಟ್ ಆಗಿತ್ತು. ಅವ್ರು ಆಲ್ರೆಡಿ ಸಿನಿಮಾ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಸ್ವಲ್ಪ ಹುಷಾರು ತಪ್ಪಿದ್ರು. ಅವ್ರು ಹೇಳೋರು ಮೋಸ್ಟ್ ಪ್ರಾಬ್ಲಿ ನಂದು ಇದೇ ಲಾಸ್ಟ್ ಸಿನಿಮಾ ಕಂಡ್ರು, ನನ್ನ ಡ್ರೀಮ್ ಪ್ರಾಜೆಕ್ಟ್ ಇದು ಬಂದರು. ಜ್ಞಾಪಕ ಇದೆಯಾ ನಿಮಗೆ?
ಹೌದು ಹೌದು
ಮೆಡಿಕಲ್ ಕಾಲೇಜ್ ಶೂಟ್ ಮಾಡಬೇಕಾದ್ರೆ ನಾವು ಇದೇ ಲಾಸ್ಟ್ ಸಿನಿಮಾ ನಾನು ಮಾಡೋದು, ಬಂದರು ಎಲ್ಲರೂ ಒಟ್ಟಿಗೆ ಚೆನ್ನಾಗಿ ಕೆಲಸ ಮಾಡೋಣ. ಆ್ಯಕ್ಚುಲಿ ಯೂಶ್ವಲಿ ಅವರು ಸೆಟ್ಟಲ್ಲಿ ಬೆಂಕಿ ಇದ್ದಂಗೆ ಇರೋರು, ಬಟ್ ಈ ಸಿನಿಮಾ ಮಾಡ್ಬೇಕಾದ್ರೆ ಕುಗ್ಗೋಗಿದ್ರು ಸ್ವಲ್ಪ, ಅವರು ತುಂಬ ಸಾಫ್ಟ್ ಆಗಿಬಿಟ್ಟಿದ್ರು. ಬಟ್ ಕೆಲಸನೂ ಅಷ್ಟೇ ಚೆನ್ನಾಗಿ ಬಂದಿದೆ ಸರ್. ಸಿನಿಮಾ ಚೆನ್ನಾಗಿಲ್ಲ ಅಂತಂದರೆ ಯಾರು ಏನು ಬೇಕಾದ್ರೂ ಹೇಳಿ ಅದು ತೊಗೊಳ್ಳೋಣ ನಾವು, ಒಳ್ಳೇದು ಕೆಟ್ಟದು ಹೇಳು.
ಅಲ್ಲ, ಅದು ಓಕೆ ಸರ್, ನಾವು ಕೇಳೋದು ಒಂದು ನ್ಯಾಯವಾಗಿರೋ ಪಬ್ಲಿಸಿಟಿ ಸರ್.
ಹ್ಞೂ
ಅವರೇ ಬಂದು ಕೂತ್ಕೊಂಡು ಮಾತಾಡ್ಲಿ, ಏನ್ ಮಾಡಿದೀರಾ ಅಂತ ಕೇಳಿದ್ರೆ ತಪ್ಪ ಸರ್? ಹೀರೋ ಆದವ್ರು ನೀವು ಮಾಡ್ಬೇಕು ಅಂತಾರೆ. ನಾಳೆ ದಿನ ನಾವ್ ಎಲ್ಲಿ ಹೋಗ್ಬೇಕು ಸರ್? ನಾಲ್ಕಣೆ ದುಡಿಮೆ ಇಲ್ಲ ಅಂದ್ಮೇಲೆ ನಾವು ಇದೇ ಸಿನಿಮಾ ಅಂತ ಜೀವನ ನಂಬಿರೋರು ಎಲ್ಲಿ ಹೋಗ್ಬೇಕು ನಾವು? ಏನ್ ಮಾಡ್ಬೇಕು? ಇದನ್ನಾದ್ರೂ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ನಾನಂತೂ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದಕ್ಕೆ ರೆಡಿ ಇದ್ದೀನಿ ಸರ್. ಇದು ನನಗೆ ಏಕಾಏಕಿಯಾಗಿ ಇಷ್ಟೊಂದೆಲ್ಲ ಮಾತಾಡ್ತಿರೋದು ನಂಗೆ ಸಹಿಸೋಕೆ ಆಗ್ತಿಲ್ಲ. ಯಾಕಂದ್ರೆ ನನ್ನ ತಂದೆ ತಾಯಿ ವಯಸ್ಸಾದವರು, ಊರಲ್ಲಿ ಇರ್ತಾರೆ, ಏನೇನೋ ಮಾತಾಡ್ತಾರೆ ಸರ್, ಏನೇನೋ ಮಾತಾಡ್ತಾರೆ. ಇದಕ್ಕೂ ನನಗೆ ತುಂಬಾ ನೋವಾಗುತ್ತೆ ಸರ್, ಅದು ಹೇಳ್ಕೊಳಕ್ ಆಗಲ್ಲ, ಕೆಟ್ಟ ಕೆಟ್ಟದೆಲ್ಲ ಅಂತಾರೆ. ಆ, ಅದನ್ನೆಲ್ಲ ತಡ್ಕೊಂಡ್ ಬರ್ತೀನಿ ಸರ್ ಒಬ್ಬ ಕಲಾವಿದನಾಗಿ, ಆಯ್ತಾ? ಎಲ್ಲ ಇಷ್ಟೊಂದು ನೋವು ತಡ್ಕೊಂಡ್ ಬಂದಾದ್ಮೇಲೆ ಕಷ್ಟಪಟ್ಟಿದೀವಲ್ಲ ಸರ್, ಎಲ್ಲಾರು ಇಷ್ಟಪಟ್ಟು ಕಷ್ಟಪಟ್ಟಿದೀವಿ. ಪ್ರದೀಪ್ ಸರ್ ಹೇಳ್ದಂಗೆ ಮಾಡಿದೀವಿ, ಅವ್ರು ಇಲ್ಲ. ಆ ಆ ಸಿನಿಮಾಗೋಸ್ಕರ ತುಂಬಾ ಸಿನಿಮಾ ಬಿಟ್ಟೆ ನಾನು, ತುಂಬಾ ಸಿನಿಮಾ ಬಂದಿತ್ತು ಬಿಟ್ಟೆ. ಅದಾದ್ಮೇಲೆ ಪ್ರದೀಪ್ ಸರ್ ಯಾವಾಗ ಹೋಯ್ತೋ ಇಲ್ಲ ನಾನು ಬೇರೆ ದಾರಿ ನೋಡ್ಕೋಬೇಕು ಅಂತ ಬಂತು ಸರ್, ಒಂದ್ ಎರಡು ಮೂರು ಸಿನಿಮಾ ಅವಕಾಶ ಬಂತು, ನಡೀತಾ ಇದೆ. ಇದಾದ್ಮೇಲಿಂದ ನಡೀತಾ ಇದೆ ಬೇರೆ ಬೇರೆದು. ನಾವು ಕೇಳ್ತಾ ಇರೋದಿಷ್ಟೇ ಸರ್, ಏನಾದ್ರೂ ಒಂದ್ ನ್ಯಾಯ ಒದಗಿಸ್ಕೊಡಿ. ಅಷ್ಟೊಂದು ನೋಪಟ್ಟು ಧಮಕಿ ಹಾಕುವಂಥದ್ದು ಏನು? ಯಾರು ದೊಡ್ಡವರು, ಯಾರು ವಿಚಾರ, ನಾವು ಯಾರ ಎದುರಿಗೆ ಮುಟ್ಟಿಸ್ಬೇಕು? ಅದಕ್ಕೆ ನಿಮ್ಮ ಎದುರುಗಡೆ ಬಂದು ಇವತ್ತು ಕೇಳ್ತಾ ಇದೀವಿ. ಕಿರಾತಕ ಟು ಇದು ತಬ್ಬಲಿ ಅನ್ನೋದಕ್ಕಿಂತ ಅನಾಥ, ಇದು ಅನಾಥ ಶವಾಗಿ ಮಾಡಕ್ ಹೋಗ್ಬೇಡಿ. ಏನೇನೋ ಮಾಡ್ತಿದ್ದೀನಿ, ಅಲ್ಲಿ ಹೋಗ್ತಿದ್ದೀನಿ, ಇಲ್ಲಿ ಹೋಗ್ತಿದ್ದೀನಿ, ಹೋದ್ರೆ ಆಗಲ್ಲ ಸರ್. ಮಂಡ್ಯದಲ್ಲಿ ನಾವು ಹೋದಾಗ ಇಪ್ಪತ್ತು ಜನ ಬಂದ್ರು sir, without any publicity, as a ಫ್ರೆಂಡ್ಶಿಪ್ಗೋಸ್ಕರ. ಇವರು ತುಮಕೂರ್ಗೆ ಹೋದಾಗ ನಲವತ್ತು ಜನ ಬಂದ್ರು sir, without any publicity. Phone ಮಾಡಿದ್ರು, ಹಣ ಕಿರಾತಕ ಟು ರಿಲೀಸ್ ಆಯ್ತಾ ಅಂದಿದ ತಕ್ಷಣ ಅವ್ರವರೇ ಫ್ರೆಂಡ್ಸ್ ಹೇಳ್ಕೊಂಡ್ ಬಂದ್ರು. ನಾವು ಎಕ್ಸ್ಪೆಕ್ಟೇಷನ್ಗೋಸ್ಕರ ಹೋಗಿಲ್ಲ, ಥಿಯೇಟರ್ ಹೆಂಗಿದೆ, ಯಾವ ಥರ ಈ ಪೋಸ್ಟರ್ ಹೇಗಿದೆ, ಹೆಂಗ್ ಮಾಡಿದ್ದಾರೆ, ಏನಾದ್ರು ಪಬ್ಲಿಸಿಟಿ ಮಾಡಿದಾರೆ ಅಂತ ಎಲ್ಲರೂ ಹೋದ್ರು. ಎಲ್ಲರೂ ಬಂದಿದ್ರು, ಪ್ರೊಡ್ಯೂಸರು ಬಂದಿದ್ರು, ಸೆನ್ಸಾರ್ಶಿಪ್ ಅವರು ಬಂದಿದ್ರು, ಎಲ್ಲರೂ ಬಂದಿದ್ರು. ಮಾತಾಡೋದೇ ಇಲ್ಲ ಸರ್ ಒಬ್ರು. ನನಗೆ ಒಂದು ಒಂದು ಸಿನಿಮಾ ಹೀರೋ ಸರ್, ನಾಳೆ ಹಿಂಗಿದೆ ಅಂತ ಬನ್ನಿ ಅಂತ ಹೇಳಲ್ಲ. ಇವತ್ತೊಂದು ಲೇಟೆಸ್ಟ್ News ನಡೆಯುತ್ತೆ, ನಾನು ಆಸ್ ಅ ಹೀರೋ, ಹೀರೋನ ಬಿಟ್ಟು ಇವರು ಇನ್ನೊಬ್ರು ಮತ್ತೊಬ್ರು ಬನ್ನಿ ಅಂತ ಹೇಳ್ತಾರೆ. ಇವತ್ತು ಬೆಳಿಗ್ಗೆ ನಂಗೆ ಬಂದಿರೋ ವಿಷಯ.
ನಾಗರಾಜ್ ಅಂತ ಅವರು ಆಣೆಕಲ್ನವರು, ಪಾಪ ಒಳ್ಳೆ ವ್ಯಕ್ತಿಗಳು ಇವರು. ಸಿನಿಮಾಗೋಸ್ಕರ ಪ್ರದೀಪ್ ಸರ್ಗೋಸ್ಕರ ಕೆಲಸ ಮಾಡಿರುವಂಥವ್ರು, ತುಂಬಾ ವರ್ಷದ ಜರ್ನಿ ಇದೆ ಇವ್ರದ್ದು. ಕುಮಾರ್ ಅನ್ನೋರ್ದು, ಅವರು ಒಂದು ಒಳ್ಳೆ ರೋಲ್ ಮಾಡಿದ್ದಾರೆ. ಹೀರೋ ಒಬ್ಬ ಬೇಡ, ಇನ್ ಮಿಗ್ದವ್ರು ಕರ್ಕೊಂಬನ್ನಿ ಅಂದ್ರೆ ನಾನು ಏನ್ ಮಾಡಿದೀನಿ ಸರ್? ಧಮ್ಕಿ ಹಾಕಿಸ್ಕೊಂಡು ಏನೇನೋ ಅನ್ನಿಸ್ಕೊಂಡು ಏನೇನೋ ತೊಂದರೆ ಪಟ್ಕೊಂಡು ಏನ್ ಮಾಡ್ಬೇಕು ಮುಂದೆ? ನಾನು ಏನ್ ಮಾಡ್ಬೇಕು?
ಬಿಜಾಪುರ ಥಿಯೇಟ್ರಿಗೆ ಹೋಗುತ್ತೆ.
ಹಾ, ಬಿಜಾಪುರ ಥಿಯೇಟರ್ ವಿಸಿಟ್ಗೆ ಹೋಗೋಣ ಅಂತ ಹೇಳ್ತಿದ್ದಾರೆ ಸರ್. ಇದು ನಾನು ಸತ್ಯವಾಗ್ಲೂ ಹೇಳ್ತೀನಿ ಸರ್, ಇದು ಯಾವುದೋ ಪಬ್ಲಿಸಿಟಿಗೋಸ್ಕರ ನಾನು ಬಂದು ಎದುರುಗಡೆ ಕೂತಿಲ್ಲ. ಧಮ್ಕಿ ಹಾಕ್ತಿದ್ದಾರೆ ಅನ್ನೋ ಒಂದು ನೋವು. ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಆ ಪ್ರೊಡ್ಯೂಸರ್ ಮೇಲೆನೆ ನಾನು ಬರ್ದಿಟ್ಟು ಹೋಗೋದು. ಪಾಪ ಅವರಿಗೆ ಅಮಾಯಕ, ಇವತ್ತಿಗೂ ನಂಗೆ ಕರುಣೆ ಇದೆ ಸರ್. ಇವೆಲ್ಲ ಪಬ್ಲಿಸಿಟಿ ಯಾಕೆ ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ ಅಂತ ಕೇಳೋ ರೈಟ್ಸ್ ನನಗಿದ್ದಿದ್ರಿಂದ ಕೇಳಿದ್ದೀನಿ. ಅದರಿಂದ ನನಗೇನು ದುಡ್ಡು ತಂದ್ಕೊಡಲ್ಲ, ಅವರೇ ತಗೋತಾರೆ. ಒಬ್ಬ ಕಲಾವಿದನ ಬೆಳೆಸೋ ರೀತಿನ ಅಥವಾ ಬೆಳೆಸ್ಲಿಲ್ಲ ಅಂದ್ರೆ ಅವರಾದ್ರೂ ಏನಾದ್ರೂ ಮಾತಾಡೋ ರೀತಿನ ಅದನ್ನಾದ್ರೂ ಅವ್ರು ಮಾಡ್ಕೋಬೇಕು. ನಮಗಾದ್ರೂ ಅಟ್ಲೀಸ್ಟ್ ಎಲ್ಲಿ ಏನ್ ಬಂದಿದೆ ಅಂತ ಹೇಳ್ಬೇಕು.
ಅಲ್ಲ, ಈ ಪರಿಸ್ಥಿತಿ ಇನ್ನೊಂದು ಸಂಕಷ್ಟ ಪರಿಸ್ಥಿತಿ ಬಂದಿದೆ. ಏನು ಅಂದರೆ ಪೈರಸಿ ಆಗ್ತದೆ ಅಂತ ವಿಚಾರ ಕೇಳ್ಬಿಟ್ಟು ಈ ಮೊದಲೇ ನಾವು ಜನ ಬಂದು ಥಿಯೇಟ್ರ್ ಕೂತ್ಕೋತಲ್ಲ ಅಂತ ಅದು ವಿಚಾರ ಇದೆ. ಯಾರೋ ಈ ಥಿಯೇಟ್ರ್ ಪ್ರಿಂಟ್ ಮಾಡಿಬಿಟ್ಟು ಲಿಂಕ್ ಅಲ್ಲಿ ಇಲ್ಲಿ ಸೋಷಿಯಲ್ Media ಗಳಲ್ಲಿ ಬಿಡೋದು ಇದೆಲ್ಲ ಬೇರೆ ಮಾಡ್ತಿದ್ದಾರೆ. ಆ ಮನಸ್ಥಿತಿ ಆದರೆ ಹೆಂಗೆ ಬರುತ್ತೆ ಸರ್ ಅವ್ರಿಗೆ? ಆಲ್ರೆಡಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಪ್ರೊಡ್ಯೂಸರ್ ಪಾಪ ಅವ್ರ ಗತಿ ಏನಾಗಬೇಕು, ಇಲ್ಲಿ ಕಲಾವಿದ್ರ ಗತಿ ಏನಾಗಬೇಕು? ಪೈರಸಿ ಮಾಡೋವ್ರ ಮನಸ್ಥಿತಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ಥರ ಒಂದು ಕಷ್ಟ ಇರ್ತದೆ, ವರ್ಷಾನುಗಟ್ಟಲೆ ಕಷ್ಟಪಟ್ಟಿರ್ತೀವಿ ಒಂದು ಸಿನಿಮಾಗೆ. ಬಟ್ ನೀವೇನೋ ಬರ್ತೀರಾ ಒಂದು ಥಿಯೇಟ್ರಲ್ಲಿ ಪೈರಸಿ ಶೂಟ್ ಮಾಡ್ತೀರಾ, ಪೈರಸಿ ಮಾಡಿ ಲಿಂಕ್ ಮಾಡಿ ಬಿಟ್ಬಿಡ್ತೀರಾ ಸರ್. ಇಲ್ಲಿ ನೂರಾರು ಜನ ಕಲಾವಿದರು ಜೀವನ ಏನಾಗಬೇಕು ಸರ್?
ಆ ಪೈರಸಿ ಮಾಡೋರಂತೂ ನಿಜವಾಗ್ಲು
ಅವ್ರಲ್ಲಿ ನಿಮ್ಗೆ ಏನಾದ್ರು ಸಿಗ್ತಾ ಇದೆ ಸರ್? ಏನಾದ್ರು ಖುಷಿ ಸಿಗ್ತಾ ಇದೆಯಾ? ಅವ್ರಿಗೆ ಜಾಸ್ತಿ ಕಾಸು ಸಿಗ್ತಾ ಇದೆಯಾ ನಿಮಗೆ ಪೈರಸಿ ಮಾಡೋದ್ರಿಂದ? ಏನಕ್ಕೆ ಈ ಥರ ಮಾಡ್ತೀರಾ ಅನ್ನೋದು ಗೊತ್ತಾಗಲಿಲ್ಲ ಸರ್. ಸಿನಿಮಾ ಆಚೆ ಬಂದಮೇಲೆ ನೀವು ರೀಚ್ ಮಾಡಿಸಿ ಸಿನಿಮಾ ಸಿನಿಮಾ ಥಿಯೇಟ್ರ್ ಕರ್ಕೊಂಬನ್ನಿ ಸರ್ ಜನನ, ಅದ್ರ ಬದಲು ಪೈರಸಿ ಮಾಡೋದ್ರ ಬದಲು.
ಈ ಪೈರಸಿ ಮಾಡೋ ಹುಟ್ಟಿರೋರೇ ಎಲ್ಲ ಲೋಫರ್ಗಳು.
ಹ್ಞೂ ಹ್ಞೂ
ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ಎಂತೆಂಥ ದೊಡ್ಡ ದೊಡ್ಡ ಸಿನಿಮಾಗಳೇ ಯಾರ್ಯಾರೋ ಎಲ್ಲೆಲ್ಲೋ ಕೂತ್ಕೊಂಡು ನೋಡ್ತಾರೆ. ಅದೆಲ್ಲ ಏನಾದ್ರೂ ಆಕ್ಷನ್ ತಗೋಬೇಕು, ನಾಳೆ ದಿನ ಏನಾದ್ರೂ ಮಾಡ್ಬೇಕು. ಈಗ ನಮ್ಮಂಥವ್ರೇ ಇಷ್ಟೊಂದು ಇನ್ ಸಣ್ಣದು ಇನ್ನೂ ಹೆಜ್ಜೆನೇ ಇಟ್ಟಿಲ್ಲ, ಅಂಬೆಗಾಲ್ ಇಡಕ್ ಟ್ರೈ ಮಾಡ್ತಾ ಇದೀವಿ. ನಮ್ಮಂಥವ್ರಿಗೆ ಹಿಂಗೆ ಆಗ್ತಿರ್ಬೇಕಾದ್ರೆ ದೊಡ್ಡ ದೊಡ್ಡವ್ರಿಗೆ ಇನ್ನೇನೇನು ಸಮಸ್ಯೆ ಆಗಿರ್ಬೇಡ.
ಹೌದು ಹೌದು, ಖಂಡಿತ.
ಸೊ ಅದು ಅದ್ ಅದ್ರ ಬಗ್ಗೆ ಏನು ಹೇಳಿದ್ರು ವೇಸ್ಟು. ಬಟ್ ಈಗ ನನ್ನ ಮನವಿ ಏನು ಅಂತಂದ್ರೆ ಸರ್, ಕೊನೆಯದಾಗಿ ನಿಮ್ಮ ಎದುರಿಗೆ ನನ್ನ ಮನವಿ ಏನು ಅಂತಂದ್ರೆ, ಇಷ್ಟು ಜರ್ನಿ ಇದೆ, ಕೋವಿಡ್ ಆದ್ಮೇಲೆ ಪ್ರದೀಪ್ ಸರ್ ಜರ್ನಿ ಇದೆ, ಅವ್ರ ಆಸೆ ಇದೆ, ಕನ್ಸಿಲ್ಲ, ಕನ್ಸು ಹೊಟ್ಟೋಯ್ತು, ಮಾಡ್ಬಿಟ್ಟು ಹೊಂಟೋದ್ರು. ಆದ್ರೆ ಅವ್ರ ಆಸೆ ಒಂದು ಉಳ್ಕೊಂಡಿದೆ, ಆ ಸಿನಿಮಾಗೆ ಏನಾದ್ರೂ ನ್ಯಾಯ ಒದಗಿಸ್ಬೇಕು ಅಂತ. Because mister four twenty, Anjada Gandu, Bengaluru twenty three, Kichu, Kirataka ಎಲ್ಲ ಸಿನಿಮಾನು ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಆ ಸಿನಿಮಾನು ಇವತ್ತಿಗೂ ನಾವು ಉದಯ ಕಾಮಿಡೀಸು ಅಥವಾ ಯಾವ್ದಾದ್ರು ಇದ್ರಲ್ಲಿ ನೋಡಿದ್ರೆ ಇವತ್ತಿಗೂ ಓಡ್ತಾ ಇರುತ್ತೆ. ಅಂತ ಹಿಟ್ ಸಿನಿಮಾಗಳನ್ನ ಕೊಟ್ಟಿರುವಂತ ವ್ಯಕ್ತಿಗೆ ಒಂದು ಆಸೆನ ಉಳಿಸ್ಬಿಟ್ಟು ಹೋಗೋದು ತುಂಬಾ ತಪ್ಪು. ಸೆನ್ಸಾರ್ಶಿಪ್ ಅವರಿಗೆ ನಾನು ಪ್ರಶ್ನೆ ಮಾಡಬೇಕು, ಸರ್ ನನಗೆ ಮೂರು ದಿವಸದಿಂದ ನಾನು ನಿಮ್ಮ ಬೆನ್ನತ್ತಿದ್ದೀನಿ ಸರ್, ಏನಾಯ್ತು ಏನಾಯ್ತು, ಹಿಂಗಿದೆ ಹಿಂಗಿದೆ ಸರ್, ಏನಾಗಿರ್ಬೋದು, ಖರ್ಚು ಏನಾಗಿರ್ಬೋದು ಕೇಳ್ತೀನಿ. ಅದು ನಂಗೆ ನನ್ಗೆ ರೈಟ್ಸ್ ಇಲ್ಲ ಕೇಳೋ, ಅಂದ್ರೆ ಅಮೌಂಟ್ ರೈಟ್ಸ್ ಇಲ್ಲ, ಏನಾಗಿರ್ಬೋದು ಬಾಯ್ ಬಿಟ್ಟು ಕೇಳ್ಬಿಡ್ತೀನಿ, because publicity ಆಗಿಲ್ಲ. ಕೇಳ್ತೀನಿ, ಕೇಳಿದಾಗ ಹೇಳ್ತಾರೆ ಇಲ್ಲ ಎಷ್ಟಾಗಿರ್ಬೋದು ನೀವೇ ಹೇಳಿ. ನಾನಾ ಪ್ರೊಡ್ಯೂಸರ್ ಸರ್, ನನ್ನ ಕೈಯಿಂದಾನೇ ಒಂದೂವರೆ ಲಕ್ಷ ಎಕ್ಸ್ಟ್ರಾ ಹಾಕಿದ್ದೀನಿ ಅಂತಾರೆ ಸರ್. ಒಂದೂವರೆ ಲಕ್ಷಕ್ಕೆ ನೋಡಿ ಸರ್, ಎಲ್ಲೆಲ್ಲಿ ಏನೇನಿದೆ ಜನಕ್ಕೆ ಗೊತ್ತಿಲ್ಲ ಸರ್. ನನ್ನ ನಾನು ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದಾಗ ಸಿನಿಮಾ
ಏನು ಬೇಡ, ಒಂದು ಎಫ್ ಎಮ್ ಎಲ್ ಬಂದಿಲ್ಲ ಸಾಂಗು. ಈ ಸಿನಿಮಾ ಸಾಂಗ್ಸ್ ಈ ಥರ ಇದೆ ಅನ್ನೋದೇ ವಿಚಾರ ಗೊತ್ತಿಲ್ಲ.
ಇಂಥ ಇಂಥ ಪರಿಸ್ಥಿತಿಗೆ ಏನಕ್ಕೆ ಸರ್ ಸಿನಿಮಾ ರಿಲೀಸ್ ಮಾಡ್ಬೇಕು ಮಾಡಬೇಕಿತ್ತು? ಆಯಿತು ಸರ್, ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲೇ ಮಾತಾಡ್ತೀನಿ ಸರ್. ಇಲ್ಲ ಏನೋ ತೊಂದರೆ ಇತ್ತು, ನನ್ನ ಕಾರಣಾಂತರಗಳಿಂದ ರಿಲೀಸ್ ಮಾಡಬೇಕಾಯ್ತು, ಮಾಡಲೇಬೇಕಾಯ್ತು. ಏನು ಅರಿಬರಿನಾ ಸರ್ ಮಾಡೋದಕ್ಕೆ? ಹದಿನ ಹದಿನೈದನೇ ತಾರೀಕು ಇನ್ಫಾರ್ಮೇಶನ್ ಬರುತ್ತೆ, ಹದಿನೇಳನೇ ತಾರೀಕು ಸಿನಿಮಾ ರಿಲೀಸ್ ಅಂದರೆ ಒಂದಿನದಲ್ಲಿ ಏನು ಮಾಡೋಕ್ಕಾಗುತ್ತೆ? ಯಾರ ಹತ್ರ ಹೋಗಿ ಬೈಟ್ಸ್ ಕೇಳಿ, ಯಾರ ಹತ್ರ ಹೋಗಿ ಮಾತಾಡಬೇಕು? ದೊಡ್ಡ ದೊಡ್ಡ ಕಲಾವಿದರುಗಳು ತುಂಬ ಸಪೋರ್ಟ್ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಅವ್ರು ಬಂದು ಎಲ್ಲ ಅವರು ಕೂಡ ಹೇಳಿದ್ರು, ಚೆನ್ನಾಗಿ ಮಾಡಿದೀಯೋ ಚೆನ್ನಾಗಿ ಮಾಡಿದೀಯೋ, ಆಗಲಿ ಒಳ್ಳೇದಾಗ್ಲಿ, ಇಡೀ ಟೀಮಿಗೆ ಒಳ್ಳೇದಾಗ್ಲಿ, ಪ್ರದೀಪ್ ರಾಜ್ ಅವ್ರಿಗೆ ಒಳ್ಳೇದಾಗ್ಲಿ, ಇದನ್ನೇ ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಅದಕ್ಕೆ ಏನಾದ್ರೂ ನ್ಯಾಯ ಒದಗಿಸಿ. ಆಯ್ತು ಚೆನ್ನಾಗಿಲ್ವಾ, ನಾನು ತಲೆ ತಗ್ಗಿಸ್ತೀನಿ ಸರ್, ನಾನು ತಲೆ ತಗ್ಗಿಸ್ತೀನಿ. ಸಿನಿಮಾನೋ ಮತ್ತೊಂದು ಮಗದೊಂದು ಏನಾದ್ರೂ ಒಂದು ಇಷ್ಟ ಆಗುತ್ತೆ, ಅದಕ್ಕೆ ಏನಾದ್ರೂ ಒಂದು ಮಾಡಬೇಕು ಸರ್. ನಾನು ಕೇಳ್ತಾ ಇರೋದು, ನಾನು ನನ್ನ ಸಿನಿಮಾದ ಕಿರಾತಕ ಟೂದ ವೈಯಕ್ತಿಕ ಬಿಟ್ಟು ನಾನು ವ್ಯಾವಹಾರಿಕವಾಗೂ ಮಾತಾಡಿದೆ. ಈ ಸಿನಿಮಾಗೆ ಒಂದು ಪಬ್ಲಿಸಿಟಿಗೆ ಏನು ಬೇಕು ಅದನ್ನ ಒಂದ್ಸರಿ ಮಾತಾಡಿ. ನೀವು ಕೂಲಂಕುಷವಾಗಿ ಎರಡು ವಾರಕ್ಕೆ ಮುಂದೆ ಹೋಗೋ ತರನೋ ಅಥವಾ ಹಿಂದೆ ಹೋಗೋ ತರನೋ ಅದನ್ನ ನೀವು ನೋಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ ಇವತ್ತಿಂದ. ಏನಕ್ಕೆ ಅಂದ್ರೆ ಧಮಕಿ ಹಾಕಕ್ಕಂತ ಹುಟ್ಟಿದ್ದಾರೆ ಅಂದಮೇಲೆ ನಾ ಏನಕ್ಕೆ ಇರ್ಬೇಕು? ಈ ಕಲಾವಿದರು ಹೊಸ ಈ ಆರ್ಟಿಸ್ಟ್ಗಳೆಲ್ಲ ತುಂಬಾ ಜನ ಫೋನ್ ಮಾಡಿದ್ರು, ಏನೋ ಹಿಂಗ್ ಧಮಕಿ ಹಾಕ್ತಾ ಇದಾರಂತ, ಏನಂತ ಹಿಂಗಂತೆ ಅಂತ ನನ್ನ ಸ್ನೇಹಿತರೆಲ್ಲ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು. ಇಲ್ಲ ಹಿಂಗ್ ಆಗ್ತಿದೆ, ಇಲ್ಲ ನೀನು ಮಾತಾಡು, ಯಾರು ಬರಲ್ಲ ಸರ್ ಜೊತೆನಲ್ಲಿ, ಇಲ್ಲ ಇದು ನೀವು ಮಾಡ್ತಾ ಇರೋದೆಲ್ಲ ಪಬ್ಲಿಸಿಟಿ ಅನ್ಸುತ್ತೆ ಅಂತ. ಆಡಿಯೋ ಕಳಿಸ್ಕೊಡ್ತೀನಿ ಸರ್, ಆಡಿಯೋ ಇದೆ ಅವ್ರು ಮಾತಾಡಿರೋದು, ಅದನ್ನ ಕಳಿಸ್ಕೊಡ್ತೀನಿ, ಕೇಳಿ ಒಂದ್ಸರಿ, ಆ ನೋವನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸೆನ್ಸರ್ಶಿಪ್ ಅವ್ರಿಗೆ ಕೇಳಿದ್ರೆ ನೀವು ಹೀರೋ ಆದವರು ನೀವು ಮಾಡ್ಕೋಬೇಕು ಅಂತಾರೆ, ಇವ್ರು ಕೇಳಿದ್ರೆ ಧಮಕಿ ಹಾಕಕ್ ಹುಟ್ಟಿರೋದು ಅಂತಾರೆ. ಕಲಾವಿದ್ರು ಹೋಗಿ ನೇಣಾಕೋಬೇಕಾ? ನಾಳೆ ದಿನ ಏನಾರು ಹೆಚ್ಚು ಕಮ್ಮಿ ಆದ್ರೆ ಅವ್ರು ಬರ್ಕೊಡ್ತಾರ ಏನಾದ್ರು? ಇಷ್ಟೇ ಸರ್ ನನ್ನ ಮನವಿ. ಅವ್ರು ಏನ್ ಬೇಕೋ ಅದನ್ನ ನಾನು ಆಕ್ಷನ್ ತಗೋತಾ ಇದ್ದೀನಿ. ನಾನು ಹೋಗೇ ಹೋಗ್ತೀನಿ ಸ್ಟೇಷನ್ಗೆ, ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ. ತುಂಬಾ ನೋವಾಗಿದೆ, ಧಮಕಿ ಹಾಕ್ತೀನಿ ಅಂತಿದ್ದಾರೆ, ನಂಗೆ ಥ್ರೆಟ್ನಿಂಗ್ ಕಾಲ್ ಆಗುತ್ತೆ ಅದು. ದಯಮಾಡಿ ಇದಕ್ಕೆ ನೀವೇನಾದ್ರೂ ಜನತೆ ಅಥವಾ ನಮ್ಮ ಜೊತೆಲಿ ಈ ವಿಡಿಯೋ ನೋಡೋರು ಅಥವಾ ನಮ್ಮ ಸಿನಿಮಾಗೆ ಯಾರು ಇದಿರೋ ಸಿನಿಮಾದಲ್ಲಿ ಇರುವಂತವ್ರು ದಯಮಾಡಿ ನೋಡಿ, ನೋಡ್ಬಿಟ್ಟು ಏನಾದ್ರೂ ಒಂದು ರಿವ್ಯೂ ಹೇಳಿ, ಫೋನ್ ಮಾಡಿ, ಒಂದು ಕರೆಸಿ ಮಾತಾಡಿಸಿ ಸಾಲ್ವ್ ಮಾಡಿ. ಇಲ್ಲ ಅಂದ್ರೆ ನಾಳೆ ದಿನ ನನ್ನ ತಂದೆ ತಾಯಿ ಇರ್ತಾರೆ, ಅದಕ್ಕೆ ಯಾರು ಹೊಣೆ ಆಗಕ್ಕಾಗಲ್ಲ. ಇದನ್ನ ನಾನು ನಿಮ್ಮ ಎದುರಿಗೆ ಓಪನ್ ಆಗಿ ಕೇಳ್ತಾ ಇದ್ದೀನಿ, ದಯಮಾಡಿ ಇದನ್ನ ನೀವು ತಗೊಳ್ಳೇಬೇಕು. ಇಲ್ಲ ಅಂದ್ರೆ ನಾಳೆ ನನಗೆ ತೊಂದರೆ ಆಗುತ್ತೆ, ಅವಾಗ ಯಾರು ಬರಲ್ಲ ಸರ್, ಹೂ ಹಾಕಕ್ ಬರ್ತಾರೆ. ಇದನ್ನ ಮಾಡಿಸ್ಕೊಳ್ಳೋದಕ್ಕೋಸ್ಕರ ನಾನು ರೆಡಿ ಇಲ್ಲ. ನನ್ನ ಜೀವನ ಬೈದಲ್ಲಿದ್ದಾಗ ನಂಗೆ ಪ್ರಾಬ್ಲಮ್ ಆಗುತ್ತೆ. ಓದಿನ ಓದ್ ಸರಿ ಆಗಿರೋ ಕಂಪ್ಲೇಂಟ್ ಕೂಡ ನಾನು ಕೊಡ್ತೀನಿ, ರಿಜಿಸ್ಟರ್ ಆಗಿರೋದು. ಎಫ್ ಐ ಆರ್ ಮಾಡಕ್ ರೆಡಿ ಆಗಲ್ಲ ನನ್ನ ಫ್ಯಾಮಿಲಿ. ಯಾಕಂದ್ರೆ ನನ್ನ ತಂದೆ ತಾಯಿ ಫಿಸಿಕಲಿ ಹ್ಯಾಂಡಿಕ್ಯಾಪ್, ಈಗ ಎರಡು ಕಾಲು ಆಕ್ಸಿಡೆಂಟ್ ಆಗಿದೆ. ಇವೆಲ್ಲ ಸರ್ ಒಬ್ಬ ಹೊಸ ಕಲಾವಿದೊಂದು ಯಾವುದೋ ಇದರಲ್ಲಿ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕೂತು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ನಾಲ್ಕು ಜನಕ್ಕೆ ಮೋಟಿವೇಟ್ ಮಾಡ್ಬೇಕು ಅಂತ ಆಸೆ ಕನ್ಸ್ಕೊಂಡು ಕಟ್ಕೊಂಡ್ ಬರ್ತೀವಿ. ಇವತ್ತಿಲ್ಲಿ ಕೂತ್ಕೊಂಡು ಹಣ ಹಿಂಗಾಯ್ತು ಹಣ ಹಂಗಾಯ್ತು ಅಂತ ಒದ್ದಾಡೋ ಪರಿಸ್ಥಿತಿ ಬಂದಿದೆ ಸರ್ ಈ ಹೊಸ ಕಲಾವಿದ್ರದ್ದು. ಹಂಗಂದ್ರೆ ನಾವು ಬೆಳೆಯೋದೇ ಬೇಡವಾ ಸರ್?
ಏನ್ ಮಾಡ್ಬೇಕು ಸರ್ ಇದಕ್ಕೆಲ್ಲ? ಯಾರಾದ್ರೂ ಒಬ್ರು ನಿಂತು ಮಾತಾಡಿ ಸರ್, ಯಾರಾದ್ರೂ ಒಬ್ರು ನಿಂತು ಮಾತಾಡಿ. ಈ ಥ್ರೆಟ್ನಿಂಗಿಗೆ ಅಥವಾ ಈ ಇದಕ್ಕೆ ಯಾರು ಒಬ್ರು ಒಂದು ಕೂಗ್ ಕೊಡಿ, ಅಥವಾ ಅವ್ರು ಏನ್ ಮಾಡಿದಾರೋ ಅದನ್ನ ಹೇಳಿ. ಇಷ್ಟು ಸಾಕು ಸರ್, ಇಷ್ಟೇ ನನ್ನ ಮಾತು sir. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.